Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ನಿಮಗೆಲ್ಲರಿಗೂ ಆದರ್ಶ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ಫಸ್ಟ್ ರೆಸಿಪಿ ಹಾಕ್ತಾ ಇದ್ದೀನಿ ದೀಪಾವಳಿಗೆ. ಇದು ಯಾವ ಹಬ್ಬಕ್ಕೂ ಕೂಡ ಆಗ್ತದೆ, ಹೀಗೆ ಪಾಸ್ಟ್ ಟೈಮ್ ತಿನ್ನಕ್ಕೆ ಕೂಡ ಆಗುತ್ತೆ. ಉದ್ದಿನ ಬೇಳೆ ಮತ್ತು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು Thengolal ರೆಸಿಪಿ ತೊಗೊಂಬಂದಿದ್ದೀನಿ. ತುಂಬ ಸುಲಭ ಫ್ರೆಂಡ್ಸ್. ಯಾವ ಕಪ್ಪಲ್ಲಿ ನೀವು ಉದ್ದಿನ ಬೇಳೆ ತಗೋತೀರೋ ಅದೇ ಕಪ್ಪಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ತಗೊಂಡ್ರೆ ಆಯಿತು. ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಸ್ ಯೂಶುವಲ್. ಉದ್ದಿನ ಬೇಳೆ ಬೇಯಿಸ್ಬಿಟ್ಟು ಮಾಡುವಂಥದ್ದು ಇದು. ಆ್ಯಕ್ಚುಲಿ ಉದ್ದಿನ ಬೇಳೆ ಹುರಿದು ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿನೂ ಮಾಡ್ತಾರೆ, ಅಥವಾ ಅಕ್ಕಿ ನೆನೆಸಿ ರುಬ್ಬಿ ಅದಕ್ಕೆ ಉದ್ದಿನ ಬೇಳೆ ಹುರಿದು ಬಿಟ್ಟು ಮಿಕ್ಸ್ ಮಾಡೋದು ಮಾಡ್ತಾರೆ. ಅದು ಎರಡೂ ಮೆಥಡ್ಗಿಂತ ಈ ಮೆಥಡ್ ತುಂಬ ಸರಳ, ಎಲ್ರಿಗೂ ಸುಲಭವಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಮೆಜರ್ಮೆಂಟಲ್ಲಿ ಹಾಕಿದ್ದೀನಿ. ನೀವು ಬೇಕಾದರೆ ನೀವು ಜಾಸ್ತಿ ಮಾಡ್ತೀರಾ ಆದರೆ ಅದೇ ಪ್ರಪೋರ್ಷನಲ್ಲಿ ಜಾಸ್ತಿ ಮಾಡ್ಕೊಂಡು ಹಾಕೊಳ್ಳಿ. ಯಾವತ್ತು ಕಪ್ಪು ಮೆಜರ್ಮೆಂಟ್ ತಗೊಳ್ಳಿ, ಬಟ್ಲು ಮೆಜರ್ಮೆಂಟ್ ತಗೊಂಡ್ರೆ ಬೇರೆ ಎಲ್ಲ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಸೊ ಕಪ್ ಮೆಜರ್ಮೆಂಟ್ ತಗೊಂಡು ಮಾಡಿ. ನಾನು ಮಾಡಿದ ರೆಸಿಪಿನ ಇದೇ ರೀತಿ ಮಾಡಿಬಿಟ್ಟು ನಾನು ಈ ಮೆಜರ್ಮೆಂಟಲ್ಲೇ ಮಾಡಿಬಿಟ್ಟು ನಾನು ಯೂಟ್ಯೂಬಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಮೊದಲಿಂದ ಕೊನೆಯ ತನಕ ನೋಡಿ, ಹೇಗಾಗಿದೆ ಅಂತ ನಿಮ್ಮ ಒಪಿನಿಯನ್ನ ಕಾಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಮತ್ತು ನೀವೇನಾದರೂ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಅದನ್ನು ನನಗೆ ತಿಳಿಸಿ, ನಾನು ಅದನ್ನು ಅಡಾಪ್ಟ್ ಮಾಡ್ಕೋತೀನಿ. ನಾನು ಹಾಕಿದ ರೆಸಿಪಿ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ನಾನು ಯೂಟ್ಯೂಬಲ್ಲಿ ತೆಂಗುಳ ರೆಸಿಪಿನ ಪ್ರೆಸೆಂಟ್ ಮಾಡ್ತೀನಿ. ಎಲ್ಲರಿಗೆ
ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ದೀಪಾವಳಿ ಹಬ್ಬದ ಪ್ರಯುಕ್ತ ಅಥವಾ ಯಾವುದೇ ಹಬ್ಬಕ್ಕಾಗುತ್ತೆ ಉದ್ದಿನ ಬೇಳೆದು Thengolal ರೆಸಿಪಿನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಇವಾಗ ಏನೇನು ಬೇಕಂತ ನೋಡೋಣ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅರ್ಧ ಕಪ್ ಉದ್ದಿನಬೇಳೆ ಮತ್ತು 1.5 ಕಪ್ಪು ಅಕ್ಕಿ ಹಿಟ್ಟು ಮತ್ತು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತೋರಿಸಿದ್ದೀನಿ ನೋಡಿ. ಅದು ಜೀರಿಗೆ ಮತ್ತು ಇದು ಬಿಳಿ ಎಳ್ಳು ಕಪ್ಪೆಳ್ಳು ಮಿಕ್ಸು, ಅದನ್ನು ತೋರಿಸ್ತಾ ಇದ್ದೀನಿ. ಈಗ ಅರ್ಧ ಕಪ್ಪು, ಅದು ಅಮೆಝಾನ್ ಕಪ್ಪಲ್ಲಿ ಅರ್ಧ ಕಪ್ಪು ಉದ್ದಿನಬೇಳೆ. ನೀವು ಯಾವ ಕಪ್ಪಲ್ಲಿ ಉದ್ದಿನಬೇಳೆ ತಗೋತೀರೋ ಅದೇ ಕಪ್ಪಲ್ಲಿ ನೀವು ಅಕ್ಕಿ ಹಿಟ್ಟು 3 ಕಪ್ ತೊಗೋಬೇಕು. ಈಗ ನೋಡಿ, ಅದನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು 2 ಸತಿ ತೊಳೀರಿ. ತೊಳೆದ್ಬಿಟ್ಟು ಈಗ ನೋಡಿ, ಅದಕ್ಕೆ ಅದೇ ಕಪ್ಪಿಂದ 2 ಕಪ್ಪು ನೀರು ಹಾಕ್ತಾಯಿದ್ದೀನಿ. ಬಟ್ಲ ಅಳತೆ ತೊಗೋಬೇಡಿ, ಬಟ್ಲ ಅಳತೆ ತೊಗೊಂಡ್ರೆ ಬೇರೆ ಅಳತೆ ಎಲ್ಲ ತಪ್ಪು ಹೋಗ್ಬಿಡುತ್ತೆ. ಸೊ ಈ ಥರ ಕಪ್ ಅಳತೆ ತೊಗೊಳ್ಳಿ, ಅವಾಗ ಕರೆಕ್ಟಾಗುತ್ತೆ. 2 ಕಪ್ ನೀರು ಹಾಕಿದ್ದೀನಿ. ಇವಾಗ ಮೆದು ಆಗೋ ತನಕ ಕುಕ್ ಮಾಡಬೇಕು ಅದನ್ನು. ನೋಡಿ, 20 ನಿಮಿಷ, 15ರಿಂದ 20 ನಿಮಿಷದಲ್ಲಿ ಆಗುತ್ತೆ. ಇವಾಗ ಚೆಕ್ ಮಾಡೋಣ. ಓಪನ್ ಮಾಡಿ, ಲಿಡ್ ಓಪನ್ ಮಾಡಿ ಚೆಕ್ ಮಾಡೋಣ ಹೇಗಾಗಿದೆ ಅಂತ. ಫ್ರೆಂಡ್ಸ್, ದಯಮಾಡಿ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವಾಗ ನೋಡಿ ಹೇಗೆ ಉದ್ದಿನಬೇಳೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ನಾನು ಉದ್ದಿನ ಕಾಳು ಯೂಸ್ ಮಾಡಿದ್ದೀನಿ, ನೀವು ಉದ್ದಿನ ಬೇಳೆ ಕೂಡ ಯೂಸ್ ಮಾಡ್ಬೋದು.
ಈಗ ಅದನ್ನು ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ನೀರು ಗೀರು ಏನೂ ಹಾಕಬೇಡಿ, ಹಾಗೇ ಫೈನಾಗಿ ರುಬ್ಕೊಳ್ಳಿ. ಈಗ ನೋಡಿ, ಅಕ್ಕಿ ಹಿಟ್ಟು ಅದು 1 ಕಪ್ ಅಳತೆ, 1.5 ಕಪ್ ಹಾಕಿದ್ದೀನಿ. ಯಾಕಂದರೆ ನಾನು ಅರ್ಧ ಕಪ್ ಬೇಳೆ ಯೂಸ್ ಮಾಡಿದ್ದೀನಿ, 1.5 ಕಪ್ ಅಂದರೆ 3 ಕಪ್ ಆಯ್ತಲ್ವ. ಹಾಗೆ ಅದಕ್ಕೆ ಜೀರಿಗೆ ಹಾಕ್ಕೊಳ್ಳಿ 1 ಟೀ ಸ್ಪೂನು. ಹಾಗೆ ನಾನು ಮಿಕ್ಸ್ ಹಾಕಿದ್ದೀನಿ ಬಿಳಿ ಎಳ್ಳು ಕಪ್ಪೆಳ್ಳು 1 ಟೇಬಲ್ ಸ್ಪೂನು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು 1 ಟೀ ಸ್ಪೂನ್ ಹಾಕಿದ್ದೀನಿ, ಸಾಕಾಗುತ್ತೆ. ಹಿಂಗು ಪೌಡ್ರ್ ನೋಡಿ ಅರ್ಧ ಟೀ ಸ್ಪೂನು, ಯಾಕಂದರೆ ನಾವು ಇದಕ್ಕೆ ಮೆಣಸು ಎಲ್ಲ ಹಾಕಲ್ಲ, ಖಾರ ಮಾಡಲ್ಲ ಇದನ್ನು. ಎಲ್ಲ ಒಣ ಇಂಗ್ರೀಡಿಯೆಂಟ್ಸ್ನ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ನಾನು 1.5 ಟೇಬಲ್ ಸ್ಪೂನ್ ಬೆಣ್ಣೆನ ಸ್ವಲ್ಪ ಕರಗಿಸಿ ಹಾಕಿದ್ದೀನಿ. ಇದು ಉಪ್ಪಿಲ್ಲದೆ ಇರೋದು ಬೆಣ್ಣೆ. ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹೇಗೆ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ, ನಾವು ಹಿಟ್ಟನ್ನ ಹೀಗೆ ಕೈಯಲ್ಲಿ ಹಿಡಿದಾಗ ಶೇಪ್ ಬರಬೇಕು, ಮುಟ್ಟಿದಾಗ ಅದು ಇದಾಗಿಬಿಡಬೇಕು, ನೋಡಿ ಬಿಟ್ಟು ಹೋಗಬೇಕು, ಆ ಥರ. ಚೆನ್ನಾಗಾಗಿದೆ ಅಲ್ವಾ? ಈಗ ನೋಡಿ, ರುಬ್ಬಿರೋವಂಥ ಉದ್ದಿನ ಬೇಳೆ ಹಿಟ್ಟನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಮಿಕ್ಸ್ ಆಗಿ ಬಂದ್ಬಿಡುತ್ತೆ. ಒಂದೊಂದು ಸತಿ ಎಲ್ಲಾದರೂ ನೀರು ಚಿಮ್ಕಿಸ್ಬೇಕಾಗಿರೋ ಸಂದರ್ಭ ಬರ್ಬೋದು, ಆವಾಗ ಚಿಮ್ಕಿಸ್ಕೊಳ್ಳಿ. ನನಗೆ ಹಿಡೀಲಿಲ್ಲ ನೀರು, ಚೆನ್ನಾಗಿ ನೋಡಿ ಅಷ್ಟು ಮೆದುವಾಯಿತು ಹಿಟ್ಟು ನೋಡಿ. ಇವಾಗ ಚಕ್ಲಿ ಮೌಲ್ಡ್ಗೆ ಅದನ್ನು ಮುಚ್ಚಿಡಿ. ಈಗ ಒದ್ದೆ ಬಟ್ಟೆಯಿಂದ, ಒಣಗಬಾರ್ದಲ್ವ, ಒಣಗಿದರೆ ತೇಂಗೋಳಲ್ಲಿ ಹಿಂಡಬೇಕಾದ್ರೆ ಕಟ್ಟಾಗ್ಬಿಡತ್ತೆ. ಈಗ ಚಕ್ಲಿ ಮೋಲ್ಡಿಗೆ ಅಚ್ಚಿಗೆ ಎಣ್ಣೆ ಹಚ್ಕೊಳ್ಳಿ. ಅದು ನೋಡಿ, ಆ 3 ತೂತಿರೋದು ತೆಂಗೋಳಲ್ಗೆ ಯೂಸ್ ಮಾಡಿದ್ದೀನಿ ಪ್ಲೇಟು. ಮುಂಚೆ 5 ಸಿಗ್ತಾಯಿತ್ತು, ಇವಾಗ 3ರದ್ದೇ ಸಿಗೋದು. ನೋಡಿ ತೋರಿಸ್ತಾ ಇದ್ದೀನಿ. ಈಗ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡು ಅದಕ್ಕೆ ಸಿಲಿಂಡ್ರ್ ಶೇಪ್ ಕೊಡಿ, ಯಾಕಂದರೆ ನಂದು ಮೋಲ್ಡು ಸಿಲಿಂಡ್ರಿಕಲ್ ಶೇಪಲ್ಲಿದೆ. ಈಗ ಅದರಲ್ಲಿ ಹಿಟ್ಟು ಇಟ್ಕೊಂಡು ನೋಡಿದ್ದು ಚೆನ್ನಾಗಿ ಬರ್ತಾಯಿದೆ, ಅಂದರೆ ಹಿಟ್ಟು ಕರೆಕ್ಟಾಗಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನಾನು ಪ್ಲೇಟಲ್ಲೇ ಹಿಂಡಿದ್ದೀನಿ. ಪ್ಲೇಟಿಗೆ ಚೆನ್ನಾಗಿ ಒಂಚೂರು ಎಣ್ಣೆ ಹಚ್ಕೊಂಡು ಗ್ರೀಸ್ ಮಾಡಿ ಮತ್ತು ಅದರಲ್ಲೇ ಹಿಂಡ್ಕೊಳ್ಳಿ. ತೆಂಗುಳೆಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಮುರಿಯಲ್ಲ ಅಲ್ವಾ, ಅದರಿಂದ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಎಣ್ಣೆ ಬಿಸಿ ಆಗಿದೆ. ಆ ಸಣ್ಣ ಪ್ಲೇಟ್ ಇದೆಯಲ್ಲ, ಅದಕ್ಕೆ ಒಂಚೂರು ಎಣ್ಣೆ ಹಚ್ಕೊಂಡ್ರೆ ಆರಾಮಾಗಿ ಬಿಡ್ಬೋದು, ಅದರಲ್ಲಿ ತಕ್ಕೊಂಡು ಇಡ್ಬೋದು, ಎಣ್ಣೆಗೆ ಹಾಕ್ಬೋದು. ಈಗ ಫ್ಲಿಪ್ಪು ಆ ಕಡೆ ಈ ಕಡೆ ಹೊರಳಿಸ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಥರ ಮೆಸ್ಟ್ ಸ್ಪ್ಯಾಟುಲಾಗಿ ಹಾಕ್ಬಿಟ್ಟು ಎಣ್ಣೆನ ಡ್ರೈನ್ ಮಾಡಿ ಟ್ರಾನ್ಸ್ಫರ್ ಮಾಡಿ. ಈಗ ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಟಿದ್ದೀನಿ. ಒಂದು ತಿಂಗಳ ತನಕ ಹಾಳಾಗಲ್ಲ ಫ್ರೆಂಡ್ಸ್. ಎಲ್ಲರಿಗೆ ನಮಸ್ಕಾರ.